ಹೊನ್ನಾಳಿ ಚಂದ್ರಶೇಖರ್ ಅವರೇ, ಲೋಕಸಭೆ ಚುನಾವಣೆ ಹತ್ತಿರ ಬರ್ತಾ ಇದ್ದು, shivamogga ಲೋಕಸಭೆ ಚುನಾವಣೆ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಟಿಕೆಟ್ಗಾಗಿ ಈಗಾಗಲೇ ಪೈಪೋಟಿ ನಡೆದಿತ್ತು. ಆದ್ರೆ ಇದೀಗ ಮಧು ಬಂಗಾರಪ್ಪನವರ ಹುಟ್ಟುಹಬ್ಬದ ದಿನ ಹ್ಯಾಟ್ರಿಕ್ ಇರೋ ಶಿವರಾಜ್ ಕುಮಾರ್ ಅವರು ನನ್ನ ಪತ್ನಿ ಗೀತಾ ಶಿವರಾಜ್ ಕುಮಾರ್ ಅವರು ಎಂಪಿ ಆಗ್ಬೇಕು ಅನ್ನುವಂತಹ ತಮ್ಮ ಮನದಾಳದ ಮಾತನ್ನ ತೆರೆದಿಟ್ಟಿದ್ದಾರೆ. ಈ ಮೂಲಕ shivamogga ಲೋಕಸಭಾ ಕ್ಷೇತ್ರದ ಟಿಕೆಟ್ ಗೀತಾ ಶಿವರಾಜ್ ಕುಮಾರ್ ಅವರಿಗೆ ಸಿಕ್ಕುತ್ತಾ ಅನ್ನುವಂತಹ ಇದೀಗ ಪ್ರಶ್ನೆಗಳು ಉದ್ಭವಿಸ್ತಾ ಇದೆ. ಏನಿದೆ ಇದ್ರ ಬಗ್ಗೆ ಮಾಹಿತಿ?
ನಯನ, ಶಿವಣ್ಣ ಏನ್ ಹೇಳಿದರೆ ಶಿವರಾಜ್ ಕುಮಾರ್ ನನ್ನ ಪತ್ನಿ ಗೀತಾ ಅವ್ರನ್ನ ಎಂ ಪಿ ಆಗಿ ನೋಡ್ಬೇಕು ಅಂತ ಹೇಳಿ, ಬಹುಶಃ ಇದು ದಿಢೀರ್ ಅಂತ ಹೇಳಿರೋ ಮಾತಲ್ಲ. ಯಾಕಂದ್ರೆ ಗೀತಾ ಶಿವರಾಜ್ ಕುಮಾರ್ ಈಗಾಗಲೇ ಒಂದು ಬಾರಿ shivamogga ಲೋಕಸಭಾ ಕ್ಷೇತ್ರದಲ್ಲಿ ಜೆಡಿಎಸ್ ಅಭ್ಯರ್ಥಿಯಾಗಿ ಕಣಕ್ಕಿಳಿದರು. ಅದರ ಆ ಕಣಕ್ಕಿಳಿದು ಸ್ಪರ್ಧೆಯನ್ನು ಮಾಡಿದಂತ ಅನುಭವ ಇದೆ. ಮತ್ತು ಮಧು ಬಂಗಾರಪ್ಪ ಅವರು ಜೆಡಿಎಸ್ ಅನ್ನು ತೊರೆದು ಕಾಂಗ್ರೆಸ್ಗೆ ಬಂದಾಗ ಒಂದು ಸ್ವಲ್ಪ ದಿವಸದಲ್ಲೇ, ವಿಧಾನಸಭೆ ಚುನಾವಣೆಗಿಂತ ಮುಂಚೆನೆ ಗೀತಾ ಶಿವರಾಜ್ ಕುಮಾರ್ ಅವರು ಕಾಂಗ್ರೆಸ್ ಪಕ್ಷವನ್ನು ಸೇರ್ತಾರೆ. ಯಾಕಂದ್ರೆ ವಿಧಾನಸಭೆ ಚುನಾವಣೆ ಆದ ಕೆಲವೇ ದಿನಗಳಲ್ಲಿ ಲೋಕಸಭೆ ಚುನಾವಣೆ ಆಗುತ್ತೆ ಅನ್ನೋದು ಎಲ್ರಿಗೂ ಗೊತ್ತಿರುತ್ತೆ. ಮತ್ತು ಗೀತಾ ಶಿವರಾಜ್ ಕುಮಾರ್ ಅವರೇ ಸ್ಪರ್ಧೆ ಮಾಡಬೇಕು ಅನ್ನುವಂತ ಆಸೆಯನ್ನ ಮಧು ಬಂಗಾರಪ್ಪ ಅವರು ಇಟ್ಕೊಂಡಿರೋದು ಏನು ಬಹಳ ರಹಸ್ಯವಾಗಿ ನೋಡುದಿಲ್ಲ. ಯಾಕಂದ್ರೆ ಈಗಾಗಲೇ ಒಂದು ಬಾರಿ ಅವರು ಸ್ಪರ್ಧೆ ಮಾಡಿದ್ದಾರೆ, ಇನ್ನೊಂದು ಬಾರಿ ಅವರಿಗೆ ಅವಕಾಶವನ್ನ ಮಾಡಿಕೊಡ್ಬೇಕು ಅನ್ನೋ ಆಶಯ ಮಧು ಬಂಗಾರಪ್ಪ ಅವರಿಗಿದೆ. ಹಾಗಾಗಿ ಇನ್ನೊಂದು ಬಹಳ ಮುಖ್ಯವಾದ ಪ್ರಶ್ನೆ, ಬಿಜೆಪಿಯಲ್ಲಿ ಬಿ ವೈ ರಾಘವೇಂದ್ರ ಬಿಜೆಪಿ ಅಭ್ಯರ್ಥಿ ಅನ್ನೋದು ಎಲ್ರಿಗೂ ಗೊತ್ತಿರ್ತಕ್ಕಂಥ ಸತ್ಯ, ಬಹುಶಃ ಅದು ಬದಲಾಗೋದಿಲ್ಲ. ಹಾಗಾಗಿ ಕಾಂಗ್ರೆಸ್ ನಲ್ಲಿ ಯಾರು ಅಭ್ಯರ್ಥಿ ಆಗ್ತಾರೆ ಅಂತ ಹೇಳಿ ಇದುವರೆಗೂ ಯಾವ ಒಬ್ಬ ಅಭ್ಯರ್ಥಿಯನ್ನು ಸಹ ಬಿಂಬಿಸುವಂತ ಪ್ರಯತ್ನವನ್ನ ಕಾಂಗ್ರೆಸ್ ಪಕ್ಷ ಮಾಡಿಲ್ಲ. ಅಂದ್ರೆ ಲೋ ವಿಧಾನಸಭೆ ಚುನಾವಣೆ ಆದ ನಂತರ ಲೋಕಸಭೆ ಚುನಾವಣೆಗೆ ಆ ಬರುತ್ತೆ ಅಂತ ಗೊತ್ತಿದ್ರು ಸಹ ಇಂಥ ಒಬ್ಬ ಅಭ್ಯರ್ಥಿ ಆಗ್ತಾರೆ ಅನ್ನುವಂಥ ಪ್ರಯತ್ನವೂ ಕಷ್ಟ, ಮತ್ತೆ ಬಿಂಬಿಸುವಂತ ಪ್ರಯತ್ನವೂ ವರಿಷ್ಠರ ಆಗಿದೆ. ಆದ್ರೆ ಹೆಸರುಗಳು ಕೇಳಿ ಬಂದಿದ್ದು ಹೌದು. ಏನು ಅಂದ್ರೆ ಈ ಮಾಜಿ ಸಚಿವ ಕಿಮ್ಮನೆ ರತ್ನಾಕರ್ ಆಗಿರ್ಬೋದು, ಅಥವಾ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಎಚ್ ಎಸ್ ಸುರೇಶ್ ಆಗಿರ್ಬೋದು, ಹೀಗೆ ಹಲವು ಜನರ ಹೆಸರು ಕೇಳಿ ಬಂದಿತ್ತು. ಮತ್ತೆ ಇನ್ನು ಕೆಲವು ಚರ್ಚೆಗಳಲ್ಲಂತೂ ಸಚಿವರೇ ನಿಲ್ಬೇಕು ಅಂತ ಹೇಳಿ ಆ ಏನು ಡಿ ಕೆ ಶಿವಕುಮಾರ್ ಅವರು ಮತ್ತೆ ಕಾಂಗ್ರೆಸ್ ವರಿಷ್ಠರು ಆಸೆ ಹೇಳಿದ್ರು, ಸೂಚನೆ ಕೊಟ್ಟಿದ್ರು. ಅದರಂತೆ ಮಧು ಬಂಗಾರಪ್ಪ ಅವರು ನಿಲ್ತಾರ ಅನ್ನುವಂತ ಚರ್ಚೆನೂ ಬಂದಿದ್ದು ಹೌದು. ಹಾಗೆ ಇನ್ನು ಯಾರ್ಯಾರು ಹೆಸರುಗಳು ಕೇಳಿ ಬರುತ್ತೆ ಅಂತಂದ್ರೆ ಗೀತಾ ಶಿವರಾಜ್ ಕುಮಾರ್ ಅವರು ಈ ಹಿಂದೆ ಜೆಡಿಎಸ್ ಸ್ಪರ್ಧೆ ಮಾಡಿದವರು, ಹಾಗಾಗಿ ಅವರು ಸ್ಪರ್ಧೆ ಮಾಡ್ಲಿ ಅಂತಕ್ಕಂತ ಮಾತುಗಳು ಕೇಳಿ ಬಂದಿತ್ತು. ಮತ್ತೆ ಇನ್ನೊಂದು ಬಹಳ ಕಡಿಮೆ ಚರ್ಚೆ ಆಗಿತ್ತು, ಬಟ್ ಚರ್ಚೆ ಇರೋದಂತ ಹೌದು, ಕುಮಾರ್ ಬಂಗಾರಪ್ಪ ಅವರನ್ನ ಕಾಂಗ್ರೆಸ್ಗೆ ಕರ್ಕೊಂಡು ಬರಬಹುದಾ ಅಂತ. ಅಂದ್ರೆ ಅಂತಿಮವಾಗಿ ಇಲ್ಲಿ ಉಳಿದ ಹೆಸರುಗಳು ಮಧು ಬಂಗಾರಪ್ಪ, ಕುಮಾರ ಬಂಗಾರಪ್ಪ, ಗೀತಾ ಶಿವರಾಜ್ ಕುಮಾರ್, ಒಂದೇ ಕುಟುಂಬದ ಮೂವರು. ಈ ಮೂವರಲ್ಲಿ ಯಾರು ಅನ್ನುವಂಥದ್ದು ಅಂತಿಮವಾಗಿ ಒಂದು ಚರ್ಚೆ ಬಂದಾಗ ಬಹುಶಃ ಮಧು ಬಂಗಾರಪ್ಪ, ಗೀತಾ ಶಿವರಾಜ್ ಕುಮಾರ್, ಕುಮಾರ್ ಬಂಗಾರಪ್ಪ ಇವರಲ್ಲಿ ಈಗಾಗಲೇ ಸ್ಪರ್ಧೆ ಮಾಡಿ ಅನುಭವ ಇರ್ತಕ್ಕಂಥ ಮತ್ತೆ ಮಧು ಬಂಗಾರಪ್ಪ ಅವರು ಬೆಂಬಲವಾಗಿ ನಿಂತಿರ್ತಕ್ಕಂಥ ಗೀತಾ ಶಿವರಾಜ್ ಕುಮಾರ್ ಅವರಿಗೆ ಅವಕಾಶ ಸಿಗಬಹುದಾ? ಬಹುಶಃ ಅದೇ ಶಿವ ಶಿವರಾಜ್ ಕುಮಾರ್ ಅವರ ಮಾತಿಂದ ಹೊರಗೆ ಬಂತ ಅಂತ. ರಾಜಕಾರಣಕ್ಕೆ ಶಿವರಾಜ್ ಕುಮಾರ್ ಯಾವತ್ತೂ ಬಂದಿಲ್ಲ, ಅವರು ಸ್ಪಷ್ಟವಾಗಿ ಹೇಳ್ಬಿಟ್ಟಿದ್ರೆ ನನಗೆ ರಾಜಕಾರಣ ಬೇಡ ಅಂತೇಳಿ. ಆದ್ರೆ ನನ್ನ ಪತ್ನಿ ಗೀತಾ ರಾಜಕಾರಣ ಇಷ್ಟ ಇದೆ, ಬಂಗಾರಪ್ಪನವರ ಪುತ್ರಿ, ಮಾಜಿ ಮುಖ್ಯಮಂತ್ರಿಗಳ ಮಗಳು, ಹಾಗಾಗಿ ಅವರಿಗೆ ಆಸಕ್ತಿ ಇದೆ, ಅವ್ರಿಗೆ ನಾನು ಬೆಂಬಲಿಸ್ತೀನಿ ಅನ್ನುವಂತ ಮಾತನ್ನ ಶಿವಣ್ಣ ಯಾವಾಗ್ಲೂ ಹೇಳಿದ್ದಾರೆ. ಹಾಗಾಗಿ ಗೀತಾ ಶಿವರಾಜ್ ಕುಮಾರ್ ಅವ್ರನ್ನ ಎಂ ಪಿ ಆಗಿ ನೋಡ್ಬೇಕು ಅನ್ನೋ ಶಿವರಾಜ್ ಕುಮಾರ್ ಅವರ ಮಾತೇನಿದೆ, ಇದು ಇಷ್ಟೆಲ್ಲಾ ಕಾರಣಗಳಿಂದ ಬಂದಿರತಕ್ಕಂತ ಮಾತು. ಬಹುಶಃ ಇನ್ನ ಕಾಂಗ್ರೆಸ್ ಅಲ್ಲಿ ಯಾರು ಎಂ ಪಿ ಅಭ್ಯರ್ಥಿ ಅನ್ನುವಂತ ಮಾತಿಗೆ ಗೀತಾ ಶಿವರಾಜ್ ಕುಮಾರ್ ಅವರ ಹೆಸರೇ ಬರುತ್ತಾ ನೋಡ್ಬೇಕು. ಇನ್ನು ಚುನಾವಣೆಗೆ ಕೆಲವೇ ದಿನಗಳು ಉಳಿದಿದೆ. ಯಾಕಂದ್ರೆ ಕಾಂಗ್ರೆಸ್ ಪಕ್ಷ ಕೊನೆಯವರೆಗೂ ಕಾದು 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 ಆಮೇಲೆ ಟಿಕೆಟ್ ಅನ್ನ ಘೋಷಣೆ ಮಾಡ್ತಕ್ಕಂಥ ಅಭ್ಯಾಸವನ್ನ ದಶಕಗಳಿಂದ ಇಟ್ಕೊಂಡು ಬಂದಿದೆ. ಹಾಗಾಗಿ ಕಾಂಗ್ರೆಸ್ ಯಾವಾಗ ಸ್ಪಷ್ಟಪಡಿಸುತ್ತೆ ಅಂತ ನೋಡ್ಬೇಕಾಗಿದೆ ನಯನ.
ಒಂದ್ ವೇಳೆ ಬಿ ವೈ ರಾಘವೇಂದ್ರ ಹಾಗೂ ಗೀತಾ ಶಿವರಾಜ್ ಕುಮಾರ್ ಮುಖಾಮುಖಿ ಆದ್ರೆ ಇವರಿಬ್ಬರ ನಡುವೆ ಫೈಟ್ ಹೇಗಿರಬಹುದು?
ಇಲ್ಲಿ fight B Y Raghavendra Shivamogga Lok Sabha ಕ್ಷೇತ್ರದಲ್ಲಿ ಬಹಳಷ್ಟು ಕೆಲಸಗಳನ್ನ ಮಾಡಿ ಮತ್ತೆ ಅಭಿವೃದ್ಧಿಯನ್ನ, ಯಾಕಂದ್ರೆ ಎಲ್ಲಾ ಸಂಸದರು, ಎಲ್ಲಾ ಸಚಿವರು, ಕೇಂದ್ರ ಸಚಿವರು ಎಲ್ಲರೂ ಸಹ ರಾಘವೇಂದ್ರ ಅವರಿಗೆ ಶ್ಲಾಘನೆ ಮಾಡ್ತಾರೆ. ಯಾಕಂದ್ರೆ ಅವರು ಟೇಬಲ್ ಟು ಟೇಬಲ್ ಒಂದು ಅರ್ಜಿ ಹಿಡ್ಕೊಂಡು ಟೇಬಲ್ ಟು ಟೇಬಲ್ ಓಡಾಡಿ ಅದು ತನ್ನ ಕ್ಷೇತ್ರಕ್ಕೆ ಬೇಕು ಅಂತ ಹೇಳಿ ನಿರಂತರ ಪ್ರಯತ್ನ ಮಾಡಿ ತರ್ತಕ್ಕಂತ ಒಂದು ಕೆಲಸವನ್ನ ಮಾಡಿದವರು ಅಂತೇಳಿ. ಯಾಕಂದ್ರೆ ಅಂತ ಅಷ್ಟು ವಿಶಿಷ್ಟ ಯೋಜನೆಗಳು shivamogga ಲೋಕಸಭಾ ಕ್ಷೇತ್ರಕ್ಕೆ ರಾಘವೇಂದ್ರ ಅವರಿಂದ ಸಿಕ್ಕಿದೆ ಅನ್ನೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಹಾಗಾಗಿ ಅವರು ಒಬ್ಬ ಪ್ರಬಲ ಅಭ್ಯರ್ಥಿಯೇ, ಅದರಲ್ಲಿ ನೋ ಡೌಟ್. ಆದ್ರೆ ಇನ್ನೊಂದು ಬದಲಾದ ಪರಿಸ್ಥಿತಿಯಲ್ಲಿ ಶಿವ shivamogga ಕರ್ನಾಟಕದಲ್ಲಿ ಈಗ ಅಧಿಕಾರದಲ್ಲಿರೋದು ಕಾಂಗ್ರೆಸ್ ಪಕ್ಷ. ಐದು ಗ್ಯಾರಂಟಿಗಳನ್ನ ಕೊಟ್ಟು ಅಧಿಕಾರಕ್ಕೆ ಬಂದಂತ ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಲ್ಲಿದೆ. ಹಾಗಾಗಿ ಈ ಬಾರಿಯ ಲೋಕಸಭೆ ಚುನಾವಣೆಯಲ್ಲಿ ರಾಜ್ಯದಲ್ಲಿ ಕಾಂಗ್ರೆಸ್ ಅಧಿಕಾರದಲ್ಲಿರೋದ್ರಿಂದ ಈ ಹಿಂದೆ ಏನು ಸಾಧನೆ ಮಾಡಿತ್ತು ಅದಕ್ಕಿಂತ ಹೆಚ್ಚು ಸಾಧನೆಯನ್ನ ಮಾಡುತ್ತೆ ಅನ್ನೋದು ಒಂದು ಮೇಲ್ನೋಟದ ವಿಶ್ಲೇಷಣೆ ಇದೆ. ಈ ಹಿಂದೆ ಇಪ್ಪತ್ತೈದು ಸ್ಥಾನಗಳನ್ನ ಕಾಂಗ್ರೆಸ್ ಬಿಜೆಪಿ ಇತ್ತು, ಕಾಂಗ್ರೆಸ್ ಕೇವಲ ಒಂದು ಸ್ಥಾನದಲ್ಲಿ ಗೆದ್ದಿತ್ತು. ಹಾಗಾಗಿ ಬದಲಾದ ಪರಿಸ್ಥಿತಿಯಲ್ಲಿ ಕಾಂಗ್ರೆಸ್ ಸ್ವಲ್ಪ ಬಲಗೊಳ್ಳಬಹುದು ಅನ್ನುವಂತ ನಿರೀಕ್ಷೆ ಇದೆ. ಈ ಹಿನ್ನೆಲೆಯಲ್ಲಿ ಬಿ ವೈ ರಾಘವೇಂದ್ರ ಅವರಿಗೆ ಕಾಂಗ್ರೆಸ್ ಅಭ್ಯರ್ಥಿ, ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ ಅನ್ನೋ ಕಾರಣಕ್ಕೆ ಪ್ರಬಲ ಸ್ಪರ್ಧೆಯನ್ನ ಒಡ್ಡಬಹುದು. ಆದ್ರೆ ಇಲ್ಲಿ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ ಅನ್ನೋದು ಮಾತ್ರ ಅಲ್ಲದೆ ಅಭ್ಯರ್ಥಿಯ ವರ್ಚಸ್ಸು, ಅಭ್ಯರ್ಥಿಯ ಜನಸಂಪರ್ಕ, ಆಮೇಲೆ ಆ ಅಭ್ಯರ್ಥಿಯ ಸಾಮರ್ಥ್ಯ ಇವೆಲ್ಲವೂ ಸಹ ಪರಿಗಣನೆಗೆ ಬರುತ್ತೆ ಅನ್ನೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಹಾಗಾಗಿ ಕಾಂಗ್ರೆಸ್ ಇಂದ ಗೀತಾ ಶಿವರಾಜ್ ಕುಮಾರ್ ಅವರ ಅಭ್ಯರ್ಥಿ ಆದ್ರೂ ಅದು ಬೇರೆ ಯಾರೇ ಅಭ್ಯರ್ಥಿ ಆದ್ರೂ ಅವರ ಸಾಮರ್ಥ್ಯ ಏನು, ಅವರ ಕೆಪಬಿಲಿಟಿ ಏನು ಮತ್ತು ಅವರ ವೀಕ್ನೆಸ್ಗಳೇನು, ಅವು ಸಹ ಕನ್ಸಿಡರೇಷನ್ ಬರುತ್ತೆ. ಇದೆಲ್ಲದರ ಆಧಾರದ ಮೇಲೆ ಸ್ಪರ್ಧೆ ಹೇಗೆ ನಡೆಯುತ್ತೆ ಅಂತ ಹೇಳ್- ಹೇಳ್ಬೋದು. ಬಟ್ ಈಗ ಟೂ ಅರ್ಲಿ ಆಗುತ್ತೆ. ಅಭ್ಯರ್ಥಿ ಇನ್ನೂ ಖಚಿತವಾಗದಿರೋ ಕಾರಣಕ್ಕೆ ಬಿ ವೈ ರಾಘವೇಂದ್ರ ಅವರಿಗೆ ಗೀತಾ ಶಿವರಾಜ್ ಕುಮಾರ್ ಅವರೇ ಸ್ಪರ್ಧೆ ಆದ್ರೆ ಅಷ್ಟು ಬಲವಾದ ಪೈಪೋಟಿಯನ್ನ ಕೊಡ್ತಾರ ಅಂತ ಹೇಳಿ. ರಾಜ್ಯ ಸರ್ಕಾರದ ಬೆಂಬಲ ಇದೆ, ಮಧು ಬಂಗಾರಪ್ಪ ಅವರ ಬೆಂಬಲ ಇದೆ, ಅಧಿಕಾರ ಇದೆ, ಆಡಳಿತ ಇದೆ, ಎಲ್ಲವೂ ಇದೆ. ಆದ್ರೆ ಈ ಲೋಕಸಭೆ ಚುನಾವಣೆ ಅಂತ ಬಂದಾಗ ಬೇರೆ ಬೇರೆ ಮಾನದಂಡಗಳನ್ನ ಮತದಾರರು ಯೋಚನೆ ಮಾಡೋದ್ರಿಂದ ಏನಾಗುತ್ತೆ ಅಂತ ಹೇಳಿ ಅಷ್ಟು ಖಚಿತವಾಗಿ ಹೇಳೋದು ಅಸಾಧ್ಯನೇ ಇಲ್ಲ.
ಓಕೆ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.